ವೀಕ್ಷಕರೇ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ತೆಂಗಿನಲ್ಲಿ ತಳಿಗಳ ಆಯ್ಕೆ ಬಗ್ಗೆ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ತೆಂಗಿನಲ್ಲಿ ಹಲವಾರು ತಳಿಗಳಿದ್ದಾವೆ, ಆದರೆ ನಿಮಗೆ ಗೊತ್ತಿರಬೇಕಿರೋದು ಎರಡು ಮುಖ್ಯವಾದ ತಳಿ, ಒಂದು ಎತ್ತರ ತಳಿ ಮತ್ತು ಇನ್ನೊಂದು ಗಿಡ್ಡ ತಳಿ ಅಂತ ಹೇಳಿ. ಸಾಮಾನ್ಯವಾಗಿ ನಮ್ಮ ಪ್ರಾಂತ್ಯದಲ್ಲಿ ಅಂದರೆ ಮಂಡ್ಯ, ಹಾಸನ, ತುಮಕೂರು, ದಕ್ಷಿಣ ಕನ್ನಡ ಈ ಒಂದು ಪ್ರಾಂತ್ಯದಲ್ಲಿ ಎತ್ತರ ತಳಿಗಳನ್ನು ಬಳಸ್ತೇವೆ ನಾವು. ನಮ್ಮಲ್ಲಿ ಬಂದು ತಿಪಟೂರು ಉದ್ದ ತಳಿ ಅಂತ ಹೇಳಿ ಒಂದು ಒಂದು ಪ್ರಾಮುಖ್ಯವಾದಂಥ ಒಂದು ತಳಿ ಇದೆ. ಅದೇ ತಳಿಯನ್ನು ನಾವು ಎಲ್ಲ ಕಡೆ ಬಳಸ್ತಾ ಇದ್ದೇವೆ. ಎರಡೂ ತಳಿಗಳಲ್ಲಿ ಏನಪ್ಪ ವ್ಯತ್ಯಾಸ ಅಂತ ಹೇಳಿದ್ರೆ, ಗಿಡ್ಡ ತಳಿಗಳಲ್ಲಿ ಸಾಮಾನ್ಯವಾಗಿ ಎಳನೀರಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಅಭಿವೃದ್ಧಿ ಮಾಡಲಾಗಿರುತ್ತೆ. ಅವು ನಿಮಗೆ ಮೂರುವರೆಯಿಂದ ನಾಲ್ಕು ವರ್ಷಕ್ಕೆ ಇಳುವರಿಗೆ ಬರುವಂಥ ಒಂದು ಗಿಡಗಳಾಗಿರುತ್ತೆ. ಅಲ್ಲಿ ಉತ್ತಮ ಗುಣಮಟ್ಟದ ಕೊಬ್ಬರಿ ಬರೋದಿಲ್ಲ ಅಥವಾ ತೆಂಗಿನಕಾಯಿ ಬರೋದಿಲ್ಲ. ನೀವು ಅದೇ ತಿಪಟೂರು ಉದ್ದ ತಳಿ ಅಥವಾ ಅರಸೀಕೆರೆ ಉದ್ದ ತಳಿ ಅಂತ ಏನು ಹೇಳ್ತೀವಿ, ಈ ಮರ ಇದೆಯಲ್ಲ, ಈ ಥರ ತಳಿಗಳನ್ನು ನೀವು ಹಾಕೊಂಡ್ರೆ ನಿಮಗೆ ನಿಮಗೆ ಎಳನೀರು ಬೇಕಂತ ಹೇಳಿದ್ರು ಕೂಡ ಉತ್ತಮವಾದ ಎಳನೀರು ಕೂಡ ಬರುತ್ತೆ. ಜೊತೆಗೆ ಕೊಬ್ಬರಿಯನ್ನು ಹಾಕಬೇಕು ಅಂತ ಹೇಳಿದ್ರೆ ತಿಪಟೂರು ಉತ್ಕೃಷ್ಟ ಏನು ಉತ್ತಮ ಗುಣಮಟ್ಟದ ಕೊಬ್ಬರಿ ಇದೆ, ಆ ರೀತಿಯ ಒಂದು ಕೊಬ್ಬರಿ ಕೂಡ ಬರುತ್ತೆ. ತೆಂಗಿನಕಾಯಿಯು ಕೂಡ ಒಂದು ಉತ್ತಮವಾದ ತೆಂಗಿನಕಾಯಿ ಕೂಡ ಬರ್ತವೆ. ಇದು ನಿಮಗೆ ತುಂಬ ಏನು ತುಂಬ ವರ್ಷಗಳಿಗೆ ಬರುವಂಥ ಒಂದು ತೆಂಗಿನ ಮರ ಆಗಿರುತ್ತೆ. ಗಿಡ್ಡ ತಳಿ ಬಂದು ಕಡಿಮೆ ವರ್ಷದವರೆಗೂ ಬರುತ್ತೆ, ಅಂದರೆ ಒಂದು ಮೂವತ್ತೈದು ನಲವತ್ತು ಐವತ್ತು ವರ್ಷ ಹಿಂಗೆಲ್ಲ. ಇದು ನಿಮಗೆ ಮೂರು ನಾಲ್ಕು ತಲೆಮಾರು ಕಾಯುವಂತಹ ಒಂದು ತೆಂಗಿನ ಮರ ಆಗಿರುತ್ತೆ. ತಿಪಟೂರು ಉದ್ದ ತಳಿ, ಈ ತಳಿಗೆ ಸಾಕಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ನಾವು ಬೆಳೆಸ್ತಾ ಇದ್ದೀವಿ ನಮ್ಮ ಪ್ರಾಂತ್ಯಗಳಲ್ಲಿ. ಈ ಒಂದು ತಳಿಯನ್ನು ನೀವು ನಿಮ್ಮ ತೋಟದಲ್ಲಿ ಬಳಸಿದ್ದೇ ಆದರೆ ಎಳನೀರಿಗೆ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು ಅಥವಾ ಕೊಬ್ಬರಿ ಆಗಿರ್ಬೋದು, ಯಾವುದೇ ಒಂದು ಪರ್ಪಸ್ಗೆ ನೀವು ಈ ಒಂದು ಉದ್ದ ತಳಿಯನ್ನು ಬಳಸ್ಬೋದಾಗಿರುತ್ತೆ.